ಹತ್ತೊಂಬತ್ ನೂರ ಮೂವತ್ತೇಳರಲ್ಲಿ ಗಾಂಧೀಜಿಯವರು ಇದೇ ಬೆಳಗಾವಿ ತಾಲೂಕಿನ ಹುದಲಿ ಗ್ರಾಮಕ್ಕೆ ಬಂದಿದ್ರು. ಇಲ್ಲಿ ಒಂದು ವಾರ ತಂಗಿದ್ರು. ಒಂದು ವಾರಗಳ ಕಾಲ ಇಲ್ಲಿದ್ದು ಒಂದು ಖಾದಿ ಗ್ರಾಮೋದ್ಯೋಗ ಕೇಂದ್ರವನ್ನು ಕೂಡ ಅವರು ಆರಂಭ ಮಾಡಿದ್ರು. ಗಾಂಧೀಜಿ ಅವರು ಬಂದು ಹೋದ ನಂತರ ಅವರ ಅವರ ಸಂಗಡಿಗರಾದಂತ ಗಂಗಾಧರರಾವ್ ದೇಶಪಾಂಡೆ ಅವರು ಗಾಂಧಿ ಸೇವಾ ಸಂಘವನ್ನ ಕಟ್ಟಿ ಇಲ್ಲಿ ನೂಲುವಂತ ಕೆಲಸವನ್ನ ಆರಂಭ ಮಾಡಿದ್ರು. ಈಗಲೂ ಕೂಡ ಆ ಕಾಲದ ಚರಕಗಳು ಈಗಲೂ ಕೂಡ ಸದ್ದು ಮಾಡ್ತಾ ಇದ್ದಾವೆ. ಈಗಲೂ ಕೂಡ ಜನ ನೂಲುತ್ತಾ ಇದ್ದಾರೆ. ಈಗಲೂ ಕೂಡ ವಯೋವೃದ್ಧರು ಕೂಡ ಇಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಕುಟುಂಬಗಳು ಆ ಚರಕಗಳನ್ನು ನಂಬಿಯೇ ಉದ್ಯೋಗವನ್ನ ಕಂಡುಕೊಂಡಿದ್ದಾವೆ, ಬದುಕನ್ನ ಕಂಡುಕೊಂಡಿದ್ದಾವೆ.
ಮಹಾತ್ಮ ಗಾಂಧಿ ಅವರ ಬದುಕಿನ ಇತಿಹಾಸದಲ್ಲಿ ಬೆಳಗಾವಿಯ ನೆಲ ಮಹತ್ವಪೂರ್ಣ ಪುಟವೇ ಹೌದು. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತಾರರಂದು ನಡೆದ ಕಾಂಗ್ರೆಸ್ ಅಧಿವೇಶನವೇ ಇದಕ್ಕೆ ಸಾಕ್ಷಿ. ಗಾಂಧೀಜಿ ಅಧ್ಯಕ್ಷತೆ ವಹಿಸಿಕೊಂಡಿದ್ದ ಏಕಮಾತ್ರ ಅಧಿವೇಶನವಿದು ಎಂಬುದು ಇದರ ವಿಶೇಷ. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಇಪ್ಪತ್ತಾರಕ್ಕೆ ಆ ಐತಿಹಾಸಿಕ ಕ್ಷಣಕ್ಕೆ ನೂರು ವಸಂತಗಳು ತುಂಬಿವೆ. ಶತಮಾನೋತ್ಸವವನ್ನು ಗಾಂಧಿ ಭಾರತ ಎಂಬ ಶೀರ್ಷಿಕೆಯಡಿ ಅದ್ಧೂರಿಯಾಗಿ ಆಚರಿಸಲಾಗುತ್ತಿದೆ. ಸಮಾವೇಶದ ನಿಮಿತ್ತ ಬೆಳಗಾವಿ ನಗರ ವಿದ್ಯುದ್ದೀಪಗಳಿಂದ ಜಗಮಗಿಸುತ್ತಿದ್ದರೆ, ಇಲ್ಲಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿರುವ ಹುದಲಿ ಗ್ರಾಮವನ್ನು, ಅಲ್ಲಿನ ಗಾಂಧಿ ಆಶ್ರಮವನ್ನು ಸರ್ಕಾರ ಸಂಪೂರ್ಣ ಕಡೆಗಣಿಸಿದೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಮಹಾತ್ಮ ಗಾಂಧಿ ಅವರು ಇದೇ ಊರಿನಲ್ಲಿ ಏಳು ದಿನ ತಂಗಿದ್ದು ಸ್ವಾತಂತ್ರ್ಯ ಆಂದೋಲನದ ಶಿಬಿರ ನಡೆಸಿದ್ದರು. ಗುಜರಾತಿನ ಸಾಬರಮತಿ ಆಶ್ರಮದಷ್ಟೇ ಮಹತ್ವಪೂರ್ಣವಾದ ಆಶ್ರಮ ಇದು. ಹುದಲಿ ಎಂದಾಕ್ಷಣ ನೆನಪಾಗುವುದು ಚರಕ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಹುದಲಿಯಲ್ಲಿ ಸೇವಾಶ್ರಮ ಸ್ಥಾಪಿಸಿದ ಗಾಂಧೀಜಿ ಸ್ವದೇಶಿ ಉತ್ಪನ್ನಗಳ ಬಳಕೆಗೆ ಕರೆ ನೀಡಿದ್ದರು. ಅವರ ಕಾಲದ ಹಳೆಯ ಕಟ್ಟಡಗಳು ಈಗಲೂ ಇವೆ. ಹನ್ನೊಂದು ಸ್ವಾತಂತ್ರ್ಯ ಹೋರಾಟಗಾರರು ಐನೂರು ರೂಪಾಯಿ ಬಂಡವಾಳ ಹಾಕಿ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಖಾದಿ ಗ್ರಾಮೋದ್ಯೋಗ ಮತ್ತು ಸಹಕಾರಿ ಉತ್ಪಾದಕ ಸಂಘ ಸ್ಥಾಪಿಸಿದರು. ಹುದಲಿಯಲ್ಲಿ ಆರಂಭವಾದ ಈ ಚರಕ ಶಾಲೆ ಸುತ್ತಲಿನ ಹದಿಮೂರು ಗ್ರಾಮಗಳಲ್ಲಿ ಈಗಲೂ ಚಾಲ್ತಿಯಲ್ಲಿದೆ. ಗ್ರಾಮೋದಯಕ್ಕೆ ನಾಂದಿಯಾದ ಚರಕಗಳು ಈಗ ದುಸ್ಥಿತಿಯಲ್ಲಿವೆ. ಸಂಘದ ಮೂಲಕ ಕಚ್ಚಾ ಹತ್ತಿ ಖರೀದಿಸಿ ನೂಲು ಮಾತ್ರ ತಯಾರಿಸುತ್ತಿವೆ. ಹುದಲಿಯಲ್ಲಿ ಈಗಲೂ ನೂರು ಮಹಿಳೆಯರು ಚರಕದ ಕೆಲಸವನ್ನೇ ಅವಲಂಬಿಸಿದ್ದಾರೆ. ಎಲ್ಲ ಗ್ರಾಮಗಳು ಸೇರಿ ಸಾವಿರಕ್ಕೂ ಹೆಚ್ಚು ಕುಟುಂಬಗಳು ಇವನ್ನೇ ನಂಬಿವೆ. ಇವರಿಗೆ ಸಂಬಳವಿಲ್ಲ. ನೂಲಿನ ಉಂಡಿಗಳ ಮೇಲೆ ಕೂಲಿ ಸಿಗುತ್ತದೆ. ಪ್ರತಿ ನೂಲಿನ ಉಂಡಿಗೆ ಕೇವಲ ಹತ್ತು ರೂಪಾಯಿ ದರವಿದೆ. ಒಬ್ಬರಿಗೆ ಒಂದಿಡೀ ದಿನಕ್ಕೆ ಸಿಗುವುದು ನೂರು ರೂಪಾಯಿಯಿಂದ ನೂರ ಐವತ್ತು ರೂಪಾಯಿ ಮಾತ್ರ.
ಕೋವಿಡ್ಗೂ ಮುನ್ನ ಸಂಘದಲ್ಲಿ ವರ್ಷಕ್ಕೆ ಎರಡೂವರೆ ಕೋಟಿ ರೂಪಾಯಿ ಮೌಲ್ಯದ ಕರವಸ್ತ್ರ, ಜಮ್ಖಾನ, ಪಂಚೆ ಸೇರಿ ವಿವಿಧ ಖಾದಿ ಉತ್ಪನ್ನಗಳು ತಯಾರಾಗುತ್ತಿದ್ದವು. ಈಗ ಮೂವತ್ತು ಲಕ್ಷ ರೂಪಾಯಿಗೆ ಕುಸಿದಿದೆ. ಸರ್ಕಾರ ಉತ್ತೇಜನ ನೀಡದಿದ್ದರೆ ಇನ್ನಷ್ಟು ದಿನಗಳಲ್ಲಿ ಈ ಚರಕ ಸಂಸ್ಕೃತಿಯೇ ಕಣ್ಮರೆಯಾಗುತ್ತದೆ ಎಂಬುದು ನೂಲುವ ಮಹಿಳೆಯರ ಆತಂಕ.
ಇದ ಊರಾಗನ ರೀ. ಅದೇನ್ರಿ, ಇಲ್ಲೇ ಜೀವನನ, ಇಲ್ಲೇ ನನ್ನ ಜನ್ಮೂ ಆಗಿದ್ದಿಲ್ಲೇ ರೀ, ಮತ್ ಜೀವನ ಆಗಿದ್ದಿಲ್ಲೇ ರೀ. ಗಾಂಧಿ ಅಜ್ಜನ ಇದ್ರ ಮ್ಯಾಲ ಆಗ ಮೊದಲ ಕೆಲ್ಸಗಾರ ಯಾರು ಹೆಚ್ಚಿರಾಕಿಲ್ರಿ. ತುಕಾರ ತುಕಾರ ಅವರು, ಮ್ಯಾನೇಜರ್ ಅವರು, ಸಿ ಬಿ ಅವರು, ಇವ್ರೆಲ್ಲ ಒಳ ದೊಡ್ಡ ದೊಡ್ಡ ಖುಷಿ ಅವರು, ಇವ್ರೆಲ್ಲ ಬಂದ್ ಕೆಲ್ಸ ಕೊಟ್ರಿ ನಮಗ. ಇದನ್ನ ಒಂದ್ ಐವತ್ತು ಮಂದಿ ಇದ್ದೀವ್ರಿ ನಾವಾಗ.
ಏನೇನ್ ಕೆಲಸ ಮಾಡ್ತೀರಿ?
ಇದ ನೂಲ ನೇಗಿ ಇದನ್ನ ಮಾಡ್ತೇವ್ರಿ, ಮತ್ತೇನಿಲ್ರಿ. ಮಕ್ಕಳನ್ನು ಇದನ್ನ ಕಲ್ಸಿನ್ರಿ. ಮಕ್ಕಳು ಮದ್ವಿ ಮಾಡ್ಕೊಂಡ್ ಹೋದ್ರಿ. ಮತ್ತ ಈಗೇನ ನಾವ ಇದ್ರ ಮ್ಯಾಲ ಜೀವನ. ಈಗ ಎಪ್ಪತ್ತ ನಾಲ್ಕು ವಯಸ್ಸ್ರಿ ಈಗ ನನಗ. ಇದನ್ನ ಕೆಲಸ ಮಾಡ್ತೇನ್ರಿ. ಮತ್ತೆ ಗಾಂಧಿ ಅಜ್ಜನ ಜಾಗ ಐತಿ, ಇದ್ರ ಅಂಬಲಿ ಕುಡ್ದು ಇಲ್ಲೇ ಇದನ್ನ ಮಾಡ್ಕೊಂಡು ಇದ್ರ ಜೀವನ ಸಾಗಿಸ್ಬೇಕಂತ ಹೇಳ್ರಿ ಇದ್ರ ಮ್ಯಾಲ ನಡ್ದೇವ್ ನೋಡ್ರಿ. ಇದ್ರ ಬಿಟ್ಟು ಏನು ಇಲ್ರಿ ಕೆಲ್ಸ ರೀ. ಇದನ್ನ ಹೊಲ್ದಾಗ ಈ ನಾವು ಕೆಲಸ ಮಾಡಿದ್ರ ನಮ್ಮನ್ನ ಹೊಲ್ದಾಗ ಕರ್ಕೋದಿಲ್ರಿ. ಗಾಂಧಿ ಅಜ್ಜನ್ ಕೆಲಸ ಮಾಡಿದ್ರಿ ನೀವು, ನೀವು ಅಲ್ಲೇ ಹೋಗ್ರಿ ಅಂತ ಹೇಳ್ತಾರ್ರಿ.
ಗಾಂಧೀಜಿ ಅವರ ಧೋತ್ರ ಹಾಗೂ ಇಂದಿರಾ ಗಾಂಧಿ ಅವರಿಗೆ ಸೀರೆಯನ್ನು ಇದೇ ಚರಕಗಳಿಂದ ನೇಯ್ದು ಕೊಟ್ಟಿದ್ದನ್ನು ಇಲ್ಲಿನ ಹಿರಿಯರು ನೆನೆಯುತ್ತಾರೆ.
ಅಲ್ಲಿ ಗಾಂಧೀಜಿಯವ್ರನ್ನ ಅಧ್ಯಕ್ಷ ಮಾಡಲಿಕ್ಕೆ ಗಂಗಾಧರ ದೇಶಪಾಂಡೆ ಅವರು ಕಾರಣ. ಈ ಆ ಒಂದು ಸಮ್ಮೇಳನ ಅಲ್ಲಿ ಬೆಳಗಾವಿಯಾಗ ಆಯಿತು ಗಂಗಾಧರ ದೇಶಪಾಂಡೆ ನೇತೃತ್ವದಲ್ಲಿ. ಇಲ್ಲಿ ಗಾಂಧಿ ಸೇವಾ ಸಮ್ಮೇಳನ ಹುದ್ದೆಯಲ್ಲಿ ಆಯಿತು ಹತ್ತೊಂಬತ್ತು ನೂರ ಮೂವತ್ತೇಳನೇ ಇಸ್ವಿ ಒಳಗ. ಆ ವೇಳೆದಾಗ ಸುಮಾರು ಒಂದು ಸಾವಿರ ಜನ ಈ ಭಾರತ ದೇಶದಿಂದ ಒಂದು ಸಾವಿರ ಜನ ಪ್ರಮುಖರು ಇಲ್ಲಿ ಬರೋರಿದ್ರು. ನೆಹರೂಜಿ ಒಬ್ಬರ ಬಂದಿಲ್ಲ. ಬಾಬಾ ಬಾಬು ರಾಜೇಂದ್ರ ಪ್ರಸಾದರು, ಲೋಕಮಾನ್ಯ ತಿಲಕರು, ಸರೋಜಿನಿ ನಾಯ್ಡು, ಕೃಪಲಾನಿಯವರು, ರಾಜಗೋಪಾಲಾಚಾರಿ, ಮಹಾತ್ಮ ಅಬ್ದುಲ್ ಗಫಾರ್ ಖಾನ್ ಗಾಂಧಿ, ಹಿಂಗ ಒಂದು ಸಾವಿರ ಜನ ಎಲ್ಲ ಆಗಮನ ಮಾಡಿದ್ರು. ಆ ವೇಳೆದಾಗ ಅವ್ರಿಗೆಲ್ಲ ಇರ್ಲಿಕ್ಕೆ ನಾವ್ ಏನ್ ಮಾಡಿದ್ದು ಅಂತಂದ್ರೆ, ಇಲ್ಲಿ ಯಾವ ಮನೆಗಳು ಇರ್ಲಿಲ್ಲ, ಅವಾಗೆಲ್ಲ ಹೊಲಗಳಿದ್ದೀವು. ಇಲ್ಲಿ ನಾವ್ ಏನ್ ಮಾಡಿದ್ವಿ ಅಂದ್ರೆ, ಇಲ್ಲಿ ನಾವು ಪ್ರಮುಖವಾಗಿ ಬೆಳೆಯುವಂತ ಮಾಲ್ದಂಡಿ ಜೋಳ ಅಂತೇಳಿ ಉದ್ದಂದು ಒಂದು ಗಂ ದಂಟ ನಮ್ಗೆ ಸಿಗ್ತದೆ, ಕಣಿಕೆ ಕಣಿಕೆ ಅಂತೇವೆ ನಾವು ಅದಕ್ಕೆ. ಆ ಕಣಿಕೆಯಿಂದ ನಾವ್ ಏನ್ ಮಾಡಿದ್ವಿ ಅಂದ್ರೆ ಒಂದು ಐದ್ನೂರು ಗುಡಿಸಲ ಕಟ್ಟಿದ್ವಿ ಇಲ್ಲಿ, ಯಾಕಂದ್ರೆ ಬರೋ ಜನರಿಗೆ ಇರ್ಕೊಳ್ಳಿಕ್ಕೆ. ಆವತ್ತು ಒಂದು ದೊಡ್ಡ ಮಳೆ ಬಂತು, ಆ ಗುಡಿಸಲುಗಳೆಲ್ಲ ಹಾಳಾಗ್ಬಿಟ್ಟು ಗಾಳಿ ಬೀಸೋದ್ರಿಂದ. ಕೊನೆ ಗಾಂಧೀಜಿಯವ್ರು ಅಂದ್ರು, ಮತ್ತೆ ಇವ್ರಿಗೆಲ್ಲ ಗುಡಿಸಲ ಕಟ್ಟಿದ್ರಿ, ಇವೆಲ್ಲ ಹಾಳಾಗಿ ಹೋಗಿ ಇವ್ರನ್ನ ಈಗ ಬಂದ ಜನರಿಗೆ ಎಲ್ಲಿ ಆರೈಕೆ ಮಾಡ್ತೀರಿ ಅಂತ ನಮ್ಮನ್ನ ಕೇಳಿದ್ರು. ನಾವು ರೈತರೆಲ್ಲ ಕೂಡಿ ಏನ್ ಮಾಡಿದ್ವಿ ಅಂದ್ರೆ, ಕೆಲವೊಂದ್ ಮಂದಿನ ಮನೆಗಳಿಗೆ ಕರ್ಕೊಂಡೋಗಿ ಆರೈಕೆ ಮಾಡಿದ್ವು. ಇಲ್ಲಿ ಗಂಗಾಧರ ದೇಶಪಾಂಡೆ ಆಶ್ರಮ ಐತಿ ಇಲ್ಲಿ, ಇಲ್ಲಿಂದ ಒಂದು ಕಿಲೋಮೀಟರ್ ಮೇಲೆ ಒಂದು ಆಶ್ರಮ ಐತಿ, ಕುಂಬ್ರಿ ಆಶ್ರಮ ಅಂತೀವಿ ಅದಕ್ಕೆ. ಗಂಗಾಧರ ದೇಶಪಾಂಡೆ ಅವರು ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ಕುಂಬ್ರಿ ಆಶ್ರಮದಲ್ಲಿ ಖಾದಿ ಪ್ರಚಾರ ಮಾಡಿದ್ರು. ಖಾದಿ ಪ್ರಾರಂಭ, ಖಾದಿ ಉತ್ಪತ್ತಿ ಮಾಡ್ತಿದ್ರು ಅಲ್ಲಿ. ಅಲ್ಲಿ ಆಟೋಮೆಟಿಕ್ ಮಗ್ಗಗಳದಾವ. ಆಶ್ರಮದಾಗ ಎರಡ್ ಮೂರ್ ಮನಿ ಇದಾವ. ಗಂಗಾಧರ ದೇಶಪಾಂಡೆ ಅವ್ರು ಅಲ್ಲೇ ಇರ್ತಿದ್ರು.
Karnataka ಸಿಂಹ ಎಂದೇ ಗಾಂಧೀಜಿ ಅವರಿಂದ ಕರೆಸಿಕೊಂಡ ಗಂಗಾಧರರಾವ್ ದೇಶಪಾಂಡೆ ಈ ಸಂಘವನ್ನು ಕಟ್ಟಿ ಗ್ರಾಮೋದ್ಯೋಗ ಆರಂಭಿಸಿದ್ದರು. ಆಗರ್ಭ ಶ್ರೀಮಂತರಾಗಿದ್ದ ಅವರ ಆಸ್ತಿಯ ಪಾಲನ್ನೇ ಹುದಲಿ ಆಶ್ರಮ ಅಭಿವೃದ್ಧಿಗೂ ಕಾಂಗ್ರೆಸ್ ಅಧಿವೇಶನಕ್ಕೂ ಬಳಸಿದ್ದರು ಎಂಬುದು ಇತಿಹಾಸ. ಇಪ್ಪತ್ತೈದು ವರ್ಷಗಳ ಹಿಂದೆ ಈ ಜಾಗದಲ್ಲಿ ಅವರ ಹೆಸರಿನ ಚಿಕ್ಕ ಸ್ಮಾರಕ ಕಟ್ಟಲಾಗಿದೆ. ಒಳಗಡೆ ಸ್ವಾತಂತ್ರ್ಯ ಸಂಗ್ರಾಮದ ಚಿತ್ರಪಟಗಳಷ್ಟೇ ಇವೆ.
ಗಾಂಧೀಜಿ ಸ್ಮರಣೆಯ ಜೊತೆಗೆ ಗ್ರಾಮೋದ್ಯೋಗ ಸೃಷ್ಟಿಗೆ, ಉಳಿವಿಗೆ ಆದ್ಯತೆ ನೀಡಬೇಕು ಎಂಬುದು ಹುದಲಿ ಗ್ರಾಮಸ್ಥರ ಒತ್ತಾಯ.